ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಅನಧಿಕೃತವಾಗಿ ತೆರವುಗೊಳಿಸುವುದನ್ನು ಖಂಡಿಸಿ ಜಮಖಂಡಿಯಲ್ಲಿ ಹೋರಾಟ ಮಾಡಲಾಯಿತು. ಬೆಂಗಳೂರಿನ ಕೆಂಗೇರಿ ಬಳಿ ಇರುವ ಹಿರಿಯ ನಟ ಟಿ.ಎನ್. ಬಾಲಕೃಷ್ಣರವರ ಅಭಿಮಾನ ಸ್ಟುಡಿಯೋದಲ್ಲಿ ಸನ್ 2009ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರು ವಿಧಿವಶರಾದಾಗ ಆ ಜಾಗದಲ್ಲಿ ಸಾಂಪ್ರದಾಯಿಕವಾಗಿ ಬದ್ಧವಾಗಿ ಅಗ್ನಿಸ್ಪರ್ಶ ಮಾಡಿ ಚಿತಾಭಸ್ಮವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಸಮಾಧಿಯನ್ನು ನಿರ್ಮಾಣ ಮಾಡಲಾಯಿತು. ಅಲ್ಲಿಂದ ಇಲ್ಲಿವರೆಗೆ ಅಭಿಮಾನಿಗಳ ಪಾಲಿಗೆ ದೇವಾಲಯವಾಗಿದ್ದ ಆ ವಿಷ್ಣುವರ್ಧನ್ ರವರ ಸಮಾಧಿಯನ್ನು ರಾತ್ರೋರಾತ್ರಿ ಹಿರಿಯ ಯಾರಿಗೂ ತಿಳಿಯದ ಹಾಗೆ ನೆಲಸಮ ಮಾಡಿದ್ದು ಖಂಡನೀಯ ಹಾಗೂ ಸಾಂಸ್ಕೃತಿಕ ಲೋಕಕ್ಕೆ ಬಿದ್ದ ದೊಡ್ಡ ಪೆಟ್ಟು ಇದಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ರವರ ಕನ್ನಡ ಚಿತ್ರರಂಗದ ಒಂದು ಭಾಗವೇ ಆಗಿರುವ ತಮ್ಮ ಶ್ರೇಷ್ಠವಾದ ಅಭಿನಯದ ಮೂಲಕ ನೂರಾರು ಚಿತ್ರಗಳ ಮೂಲಕ ಸಾಮಾಜಿಕ ವಲಯದಲ್ಲಿ ಉತ್ತಮ ಸಂದೇಶವನ್ನು ಸಾರಿ ಜನರಲ್ಲಿ ಇಂದಿಗೂ ಚಿರಶಾಂತರಾಗಿದ್ದಾರೆ ಹಾಗೂ ಕನ್ನಡ ನಾಡು ನುಡಿಗೆ ಅವರ ಸಲ್ಲಿಸಿದ ಸೇವೆ ಅಮೋಘವಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಷಯವಾಗಿ ಈ ದುರ್ಘಟನೆ ಉತ್ತರವಾಗಿ ಇದೇ ಸ್ಥಳದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ಮರುಸ್ಥಾಪಿಸಿ ಕನ್ನಡ ನಾಡಿಗೆ ಜನತೆಗೆ ವಿಷ್ಣುವರ್ಧನ್ ಅವರ ಹೆಸರ ಮೇಲೆ ನಡೆದ ಈ ಅನ್ಯಾಯಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಮಾಡಿಕೊಂಡರು. ವರದಿ ರವಿ ದೊಡಮನಿ, Karunada Ratna news, ಜಮಖಂಡಿ.
ಅಖಂಡ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯ ವಿಷ್ಣುವರ್ಧನ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘವನ್ನ ಹುಟ್ಟಿಹಾಕಿ ಬೆಳೆಸಿದಂತ ನಮ್ಮ ಎಲ್ಲ ಹಿರಿಯರು ಇದ್ರಾಗ ಸೇರ್ಯಾರ. ಅದ್ರಾಗ ವಿಶೇಷವಾಗಿ ನನ್ನ ಆತ್ಮೀಯ ಸ್ನೇಹಿತರಾದಂಥ ನರಸಿಂಹ ನಾಯಕ್ ಅವರು ಈ ವಿಷಯ ಕುರಿತು ಯಾರು ಮಾತಾಡ್ಬೇಕಂತೇಳಿ ಅವರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಜಮಖಂಡಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಜಮಖಂಡಿ ಇವರಿಗೆ ವಿಷಯ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಯನ್ನು ಅನಧಿಕೃತ ತೆರವುಗೊಳಿಸಿದ್ದನ್ನು ಖಂಡಿಸಿ ಅದನ್ನು ಶೀಘ್ರವಾಗಿ ಪುನರ್ ನಿರ್ಮಾಣ ಸ್ಥಾಪನೆ ಮಾಡಲು ಆಗ್ರಹಿಸಿ ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಮಾನ್ಯರೇ, ಬೆಂಗಳೂರಿನ ಕೆಂಗೇರಿ ಬಳಿ ಇರುವ ಹಿರಿಯ ನಟ ಟಿ.ಎನ್. ಬಾಲಕೃಷ್ಣ ಅವರ ಅಭಿಮಾನ್ ಸ್ಟುಡಿಯೋದಲ್ಲಿ ಸನ್ 2009ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರು ವಿಧಿವಶರಾದಾಗ ಆ ಜಾಗದಲ್ಲಿ ಸಾಂಪ್ರದಾಯಿಕ ಬದ್ಧವಾಗಿ ಅಗ್ನಿ ಸ್ಪರ್ಶ ಮಾಡಿ ಅವರ ಚಿತಾಭಸ್ಮವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಸಮಾಧಿಯನ್ನು ನಿರ್ಮಾಣ ಮಾಡಲಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಅಭಿಮಾನಿಗಳ ಪಾಲಿಗೆ ದೇವಾಲಯವಾಗಿದ್ದ ಡಾಕ್ಟರ್ ವಿಷ್ಣುವರ್ಧನ್ ರವರ ಸಮಾಧಿಯನ್ನು ರಾತ್ರೋರಾತ್ರಿ ಯಾರಿಗೂ ತಿಳಿಯದ ಹಾಗೆ ನೆಲಸಮ ಮಾಡಿದ್ದು ಖಂಡನೀಯ. ಸಾಂಸ್ಕೃತಿಕ ಲೋಕಕ್ಕೆ ಬಿದ್ದ ದೊಡ್ಡ ಪೆಟ್ಟಾಗಿದೆ. ನಟ ಡಾಕ್ಟರ್ ವಿಷ್ಣುವರ್ಧನ್ ರವರು ಕನ್ನಡ ಚಿತ್ರರಂಗದ ಒಂದು ಭಾಗವೇ ಆಗಿರುವರು. ತಮ್ಮ ಶ್ರೇಷ್ಠವಾದ ಅಭಿನಯದ ಮೂಲಕ ನೂರಾರು ಚಿತ್ರಗಳ ಮೂಲಕ ಸಾಮಾಜಿಕ ವಲಯದಲ್ಲಿ ಉತ್ತಮ ಸಂದೇಶವನ್ನು ಸಾರಿ ಜನಮಾನಸದಲ್ಲಿ ಇಂದಿಗೂ ಸ್ಥಿರವಾಗಿದ್ದಾರೆ ಹಾಗೂ ಕನ್ನಡಾಂಬೆಯ ನುಡಿ ನಾಡಿಗೆ ಅವರು ಅಪಾರ ಸೇವೆ ಸಲ್ಲಿಸಿದ್ದಾರೆ.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಷಯವಾಗಿ ಈ ದುರ್ಘಟನೆ ಉತ್ತರವಾಗಿ ಇದೇ ಸ್ಥಳದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿಯನ್ನು ಮರುಸ್ಥಾಪಿಸಿ ಕನ್ನಡ ನಾಡಿನ ಜನತೆಗೆ ವಿಷ್ಣುವರ್ಧನ್ ಅವರ ಹೆಸರ ಮೇಲೆ ನಡೆದ ಈ ಅನ್ಯಾಯಕ್ಕೆ ನ್ಯಾಯ ಒದಗಿಸಬೇಕೆಂದು ಸರ್ಕಾರಕ್ಕೆ ಈ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರು ಕನ್ನಡ ಚಿತ್ರರಂಗಕ್ಕೆ ಒಂದು ಅಭೂತಪೂರ್ವ ವ್ಯಕ್ತಿಯಾಗಿ ಮೂಡಿ ಬಂದಿದ್ದರು. ಸುಮಾರು 200 ಚಿತ್ರಗಳನ್ನು ಮಾಡಿ ಇಡೀ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ನೀಡುವಂಥ ಚಿತ್ರಗಳನ್ನೇ ಮಾಡುತ್ತಾ ಒಂದು ಸಮಾಜದ ಕೊಳೆಯನ್ನು ಕೂಡ ತೆಗೆಯುವಂಥ ಕೆಲಸವನ್ನು ಚಿತ್ರರಂಗದ ಮೂಲಕ ಡಾಕ್ಟರ್ ವಿಷ್ಣುವರ್ಧನ್ ಅವರು ಮಾಡಿದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. 2009ರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ರವರು ವಿಧಿವಶರಾದಾಗ ಅವಾಗೂ ಕೂಡ ಕೆಲವು ಅನುಮಾನಗಳನ್ನು ಸೃಷ್ಟಿ ಮಾಡಿ ಒಂದ್ಸಾರಿ ಕಂಠೀರವ ಸ್ಟುಡಿಯೋದಲ್ಲಿ ಮಾಡಬೇಕು, ಇನ್ನೊಂದು ಸಾರಿ ಬೇರೆ ಕಡೆ ಆಗಬೇಕು, ಈ ರೀತಿ ಒಂದು ಅನುಮಾನವನ್ನು ಇದನ್ನಾಗಿ ಕೊನೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ಮಾಡಲಾಯಿತು. ಅಂತ್ಯ ಸಂಸ್ಕಾರ ಆದ ನಂತರ ಅದೇ ಜಾಗದಲ್ಲಿ ಎಲ್ಲ ಅಭಿಮಾನಿಗಳು ಸೇರಿ ಅದೊಂದು ಸಮಾಧಿಯನ್ನು ನಿರ್ಮಾಣ ಮಾಡಿ ಅದೊಂದು ದೇವಾಲಯದಂತೆ ಪ್ರತಿನಿತ್ಯವೂ ಕೂಡ ಅಲ್ಲಿ ಸಾವಿರಾರು ಜನ ಹೋಗಿ ಆ ವಿಷ್ಣುವರ್ಧನ್ ರವರ ಸಮಾಧಿಯ ದರ್ಶನವನ್ನು ಪಡೆದು ಬರ್ತಕ್ಕಂಥ ನಿಯಮ ಇಲ್ಲಿವರೆಗೂ ಕೂಡ ನಡೀತಾ ಬರ್ತಾ ಇತ್ತು. ಆದರೆ ಇನ್ನು ಮೊನ್ನೆಗೆ ನಡೆದ ಒಂದು ದುರ್ಘಟನೆ ಅಂದರೆ ಯಾರಿಗೂ ತಿಳಿಯದ ಹಾಗೆ ರಾತ್ರೋರಾತ್ರಿ ಸಮಾಧಿಯನ್ನು ಧ್ವಂಸ ಮಾಡಿ ನೆಲಸಮಗೊಳಿಸಿದ್ದಾರೆ. ಅದನ್ನು ಖಂಡಿಸಿ ಇಡೀ ಕರ್ನಾಟಕ ತುಂಬ ವಿಷ್ಣುವರ್ಧನ್ ಅಭಿಮಾನಿಗಳು ಪ್ರತಿಯೊಂದು ಊರಿನಲ್ಲೂ ಕೂಡ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇಷ್ಟೆಲ್ಲ ಮೊನ್ನೆ ಹೋರಾಟಗಳು ನಡೀತಾ ಇದ್ರು ಕೂಡ ಸರ್ಕಾರ ಇದರ ಬಗ್ಗೆ ಯಾವುದೇ ಎಚ್ಚರಿಕೆ ಕ್ರಮ ಕೈಗೊಳ್ಳದೆ ಗಾಢ ನಿದ್ರೆಗೆ ಜಾರಿರೋದ್ರಿಂದ ಅವರಿಗೆ ಎಚ್ಚರಿಕೆ ಮಾಡೋ ಸಲುವಾಗಿ ಇವತ್ತು ನಾವು ಜಮಖಂಡಿಯಲ್ಲಿ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೊಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಇದನ್ನ ಗಂಭೀರವಾಗಿ ಪರಿಗಣಿಸದೇ ಹೋದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟಗಳು ಕೂಡ ಇಡೀ ಕರ್ನಾಟಕದಲ್ಲಿ ನಡೀತಾವಂತ ಹೇಳ್ತೇನೆ.
ಮೊದಲನೇದಾಗಿ ಎಲ್ಲ ಕನ್ನಡಿಗರಿಗೂ ನಮಸ್ಕಾರ ತಿಳಿಸ್ತಾ, ಇವತ್ತಿನ ದಿನ ಈ ಪ್ರತಿಭಟನೆಯ ಉದ್ದೇಶ ಏನಂದ್ರೆ, ಈ ನಾಡಿನ ಹೆಮ್ಮೆಯ ಪುತ್ರ, ಹೆಸರಾಂತ ನಟರಾದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು, ಅಭಿಮಾನಿ ಸ್ಟುಡಿಯೋದಲ್ಲಿ ಏನು ಸಮಾಧಿ ಇತ್ತು, ಆ ಸಮಾಧಿಯನ್ನು ಕಿಡಿಗೇಡಿಗಳು ಧ್ವಂಸ ಮಾಡಿದ್ದ ವಿರುದ್ಧವಾಗಿ ಈ ಪ್ರತಿಭಟನೆಯನ್ನು ಜಮಖಂಡಿಯಲ್ಲಿ ನಾವು ಮಾಡ್ತಾ ಇದ್ವಿ. ಸರ್ಕಾರಕ್ಕೆ ಈ ಮೂಲಕ ನಾವು ತಿಳಿಸೋದೇನಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಈ ಕನ್ನಡ ನಾಡಿನ ಚಲನಚಿತ್ರದೊಳಗೆ ಅದ್ರಾಗ ಅನೇಕ ಉತ್ತಮ ಕೆಲಸವನ್ನು ಮಾಡ್ಯಾರ. ತಮ್ಮದೇ ಆದ ಆದರ್ಶಗಳ ಮೂಲಕ ಕರ್ನಾಟಕದಾದ್ಯಂತ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇಂಥ ಮೇರು ನಟರಿಗೆ ಅವರು ನಿಧನರಾಗಿ ಎಷ್ಟೋ ವರ್ಷ ಕಳೆದ್ರು ಇನ್ನೂ ಅವ್ರಿಗೆ ಸರಿಯಾದ ಒಂದು ಸ್ಥಳ, ಅಂದ್ರೆ ಸಮಾಧಿಗೆ ಸ್ಥಳ ಕೊಡೋದು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಗ್ತಿಲ್ಲ. ಅಂಥ ದುರ್ದೈವದಾಗ ನಾವು ಅದೀವು. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಸ್ವಲ್ಪ ಎಚ್ಚೆತ್ತುಕೊಂಡು ಇಂಥ ಮೇರು ನಟರಿಗೆ ಅವಮಾನ ಮಾಡಲಾರ್ದ ಕರ್ನಾಟಕದೊಳಗೆ, ಅದು ಬೆಂಗಳೂರಲ್ಲಿ ಈಗೇನು ಸ್ಥಳ ಇತ್ತು ಅದೇ ಸ್ಥಳದಾಗ ಮರು ನಿರ್ಮಾಣ ಸಮಾಧಿ ಮಾಡ್ಬೇಕಂತೇಳಿ ಡಾಕ್ಟರ್ ವಿಷ್ಣುವರ್ಧನ ಅಭಿಮಾನಿ ಸಂಘ ಜಮಖಂಡಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಮಖಂಡಿ ವತಿಯಿಂದ ನಾವು ಈ ಮೂಲಕ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈ ಮೂಲಕ ಮನವಿ ನೀಡತ್ತೀವಿ. ಆದಷ್ಟು ಬೇಗ ಸರ್ಕಾರ ಇದಕ್ಕೊಂದು ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ನಮ್ಮ ಎಲ್ಲ ಅಭಿಮಾನಿ ಬಳಗದಿಂದ ನಾವು ಈ ಮೂಲಕ ತಿಳಿಸ್ಕೊಡ್ತೀವಿ.